ಎಲ್ರಿಗೂ ನಮಸ್ಕಾರ. ಮುಂಬರುವ ಲೋಕಸಭಾ ಚುನಾವಣೆಯ ನಿಮಿತ್ತ ರಾಜಾಜಿನಗರದ ವಿಧಾನಸಭಾ ಕ್ಷೇತ್ರದ ಮುಖಂಡರು ಹಾಗೂ ಕಾರ್ಯಕರ್ತರ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿರುವ ಹಾಲಿ ವಿಧಾನ ಪರಿಷತ್ ಸದಸ್ಯರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಮ್ಮ ಸ್ನೇಹಿತರು ಆದಂಥ ಪುಟ್ಟಣ್ಣವರೇ, ನೂತನವಾಗಿ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ಪದ್ಮಾವತಿ ಮೇಡಮ್ರವರೇ, ಮತ್ತೆ ಎರಡನೇ ಬಾರಿಗೆ ರಾಜ್ಯ ಸರ್ಕಾರದ ಎಂಇನ ಮೈಸೂರು ವಿದ್ಯುತ್ ಕಾರ್ಖಾನೆಯ ಅಧ್ಯಕ್ಷರಾಗಿ ನೇಮಕೊಂಡಿರುವ ನಮ್ಮ ಪಕ್ಷದ ಮುಖಂಡರಾದ ಮನೋಹರ್ ಅವರೇ, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರುಗಳೇ, ಮಹಾನಗರ ಪಾಲಿಕೆಯ ಮಾಜಿ ಗೌರವಾನ್ವಿತ ಸದಸ್ಯರುಗಳೇ, ಪಕ್ಷದ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಮುಖಂಡರುಗಳೇ, ಈ ಸಮಾರಂಭಕ್ಕೆ ಶೋಭೆಯನ್ನು ತಂದಂತ ರಾಜಾಜಿನಗರದ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ, ಕಾರ್ಯಕರ್ತರೇ, ಬಹುಶಃ ಈಗಾಗಲೇ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಕೆಲವರು ಮಾತಾಡಿ ಅತ್ಯುತ್ತಮವಾದ ಸಲಹೆಯನ್ನು ಕೊಟ್ಟಿದ್ದಾರೆ. ಮನೋಹರ್ ಅವರು ಬಹಳ ಅರ್ಥಪೂರ್ಣವಾದ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅನಿರೀಕ್ಷಿತವೋ ಆಕಸ್ಮಿಕವೋ ಬಹಳ ಕಡಿಮೆ ಅವಧಿಯಲ್ಲಿ ಪುಟ್ಟಣ್ಣವರು ಅಭ್ಯರ್ಥಿಯಾದರು. ಬಹಳ ವ್ಯವಸ್ಥಿತವಾಗಿ ಚುನಾವಣೆಯನ್ನು ಮಾಡಿದ್ರೂ ಸಹ ಕೆಲವೇ ಕೆಲವು ಮತಗಳ ಅಂತರದಿಂದ ಪರಾಭವಗೊಂಡರು. ತದನಂತರ ಅವರಿಂದಲೇ ತೆರವಾದಂತ ವಿಧಾನ ಪರಿಷತ್ ಸದಸ್ಯತ್ವದ ಸ್ಥಾನಕ್ಕೆ ಚುನಾವಣೆ ಘೋಷಣೆಯಾಗಿದ್ದರಿಂದ ಬಹುಶಃ ನನಗನ್ನಿಸ್ತದೆ ಅದಕ್ಕಾಗಿ ಈ ಕ್ಷೇತ್ರದ ಕಡೆಗೆ ಹೆಚ್ಚು ಗಮನವನ್ನ ಕಾರ್ಯಕರ್ತರ ಮುಖಂಡರುಗಳನ್ನ ಮಾತನಾಡಿಸ್ತಕ್ಕಂಥದ್ದು ಅಥವಾ ಬೆರೀತಕ್ಕಂಥದ್ದು ಕಡಿಮೆ ಆಯಿತು ಅಂತ ನಾನಾದರೂ ಭಾವಿಸಿದೆ. ಮತ್ತೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ವೆಂಕಟೇಶ್ ಅವರನ್ನ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕ್ಷೇತ್ರದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಅದನ್ನು ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರಿಗೆ ನೇಮಕ ಮಾಡಿರೋದು ಅದು ಒಂದು ಸಂತೋಷದ ವಿಷಯ ಅಂತ ನಾನು ಅದು ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಏನು ಇಡೀ ರಾಜ್ಯದ ಗಮನವನ್ನ ರಾಜ್ಯ ಸರ್ಕಾರ 136 ಸೀಟುಗಳ ಅಮೋಘವಾದ ಜಯವನ್ನು ತಂದು ಮುಖ್ಯಮಂತ್ರಿಗಳಾದ DK ಸಿದ್ದರಾಮಯ್ಯನವರ ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ನೇತೃತ್ವದಲ್ಲಿ ಸರ್ಕಾರ ರಚನೆಯಾದ ನಂತರ ನಡೆದಂತ ಮೊದಲನೇ ಚುನಾವಣೆ ಪುಟ್ಟಣ್ಣವರ ವಿಧಾನ ಪರಿಷತ್ ಸ್ಥಾನಕ್ಕೆ ಚುನಾವಣೆ. ಬಹುಶಃ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾವಾಗ ಗೆದ್ದಿದ್ರೆ ಗೊತ್ತಿಲ್ಲ, ಗೆದ್ದಿದ್ದು ಗೆದ್ದಿಲ್ವೋ ಗೊತ್ತಿಲ್ಲ, ಮಧ್ಯಾಹ್ನಕ್ಕೇನೋ ಗೆದ್ದಿತ್ತೇನೋ ಗೊತ್ತಿಲ್ಲ. ಸೊ 20 ವರ್ಷ ಆಗಿತ್ತು, ಜಾಸ್ತಿನೇ ಆಗಿತ್ತೇನೋ, ಇಲ್ಲ ಇವರೇ, ಇಲ್ಲ ಗೆದ್ದಿರ್ಲಿಲ್ಲ, ಇಲ್ಲ ಅಂತ ಕಾಣಿಸ್ತದೆ, ಅಕೌಂಟ್ ಓಪನ್ ಇವರೇ. ಸೊ ರಾಜ್ಯ ಸರ್ಕಾರಕ್ಕೆ ಪ್ರತಿಷ್ಠೆಯಾಗಿದ್ದಂಥ ಮೊದಲನೇ ಚುನಾವಣೆಯಲ್ಲಿ ಪುಟ್ಟಣ್ಣನವರು ಬಹಳ ಹೆಚ್ಚಿನ ಮತವನ್ನು ಪಡೆದು ವಿಜಯಿಯಾಗುವುದರ ಮುಖೇನ ರಾಜ್ಯ ಸರ್ಕಾರಕ್ಕೆ ಮತ್ತೊಂದು ಅದರ ಕಿರೀಟಕ್ಕೆ ಇನ್ನೊಂದು ಗರಿಯನ್ನ ನೀಡಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ನಾನು ಅದನ್ನ ಭಾವಿಸ್ತೇನೆ. ಏನೇ ಸ್ನೇಹಿತರು ಏನಪ್ಪ ಶಿಷ್ಯ ಇರ್ಬೇಕು ಮಾತಾಡಿ ಅಂತೇನೆ, ಏನದು ಪದ್ದಣ್ಣನಿಗೆ ಜಾಸ್ತಿ ಶಿಷ್ಯ ಇದ್ರೆ ಏನ್ ಮಾಡೋದು? ನಮಗೂ ಪದ್ದಣ್ಣವ್ರು ಬಹಳ ಆತ್ಮೀಯ ಸ್ನೇಹಿತರು ಇಲ್ಲಿ. ಆ ಒಂದು ನಿಟ್ಟಿನಲ್ಲಿ ತದನಂತರ ನಡೆದಂತ ರಾಜ್ಯಸಭಾ ಸದಸ್ಯತ್ವದ ಚುನಾವಣೆ ಇರ್ಬೋದು. ಈಗಾಗಲೇ ರಾಜ್ಯ ಸರ್ಕಾರ ಕಳೆದ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಸಿದ್ದರಾಮಯ್ಯನವರು ಹಾಗೂ DK Shivakumar ಅವರು ಗ್ಯಾರಂಟಿ ಕಾರ್ಡ್ನಲ್ಲಿ ಸಹಿ ಹಾಕಿ 5 ಗ್ಯಾರಂಟಿಗಳನ್ನ ಕೊಡ್ತೇವೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅಂತ ಹೇಳಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ಟಿದ್ದನ್ನ ನಮ್ಮ ಕ್ಷೇತ್ರದಲ್ಲಂತೂ ನಾವು ಮಾಡಿದ್ದೇವೆ. ಇಲ್ಲೂ ಪದ್ಮಾವತಿ ಅವರ ನೇತೃತ್ವದಲ್ಲಿ ಎಲ್ಲರೂ ಎಲ್ಲಾ ಕ್ಷೇತ್ರಗಳಲ್ಲೂ ಹೆಚ್ಚು ಸಕ್ರಿಯವಾಗಿ ಮಾಡಿದ್ರು. ಬಹುಶಃ ನಾವು ಕಂಡಂತೆ ಯಾವುದೇ ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರಗಳಿರ್ಬೋದು, ಕೊಟ್ಟಂತ ಆಶ್ವಾಸನೆಗಳನ್ನ, ಅದರಲ್ಲೂ ಹಣಕಾಸಿನ ವಿಷಯದಲ್ಲಿ ಹೆಚ್ಚು ತೊಂದರೆ ಆಗ್ತದೆ, ಹಣಕಾಸಿನ ಸೌಲಭ್ಯದ ಕೊರತೆ ಆಗ್ತದೆ ಅಂತಕ್ಕಂಥದ್ದನ್ನು ಮನಗಾಣದೆ ಚುನಾವಣೆಗೆ ಮುಂಚಿತವಾಗಿ ನೀಡಿದಂತ ಭರವಸೆಯನ್ನ 5 ಗ್ಯಾರಂಟಿಗಳನ್ನ ಸರ್ಕಾರ ರಚನೆಯಾದ ಸುಮಾರು 4-5 ತಿಂಗಳಿನಲ್ಲಿ 4 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಂತ ಕೀರ್ತಿ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಸೇರುತ್ತದೆ ಅಂತಕ್ಕಂಥದ್ದು ಈ ರಾಜ್ಯದ ಎಲ್ಲ ಜನರಿಗೆ ಮನದಟ್ಟಾಗಿದೆ ಅಂತಕ್ಕಂಥದ್ದನ್ನ ನಾನು ಭಾವಿಸ್ತೇನೆ. ಯುವ ನಿಧಿ ಯೋಜನೆಯನ್ನ ಇತ್ತೀಚೆಗೆ ಜಾರಿಗೆ ತಂದ್ರು. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಮಗಳು ಚುನಾವಣೆಗೆ ನಿಂತಿದ್ದು, ಬೈ ಎಲೆಕ್ಷನ್ ಅಲ್ಲಿ 56,000 ಓಟ್ ತಗೊಂಡ್ವಿ. ಮೊನ್ನೆ ನಡೆದ ಚುನಾವಣೆಯಲ್ಲಿ 1,16,000 ಮತಗಳನ್ನು ತಗೊಂಡು ನಾವು ನಮಗೂ 10-11 ಸಾವಿರ ಡಿಫ್ರೆನ್ಸ್, ಪುಟ್ಟಣ್ಣವ್ರಿಗೂ 9-10 ಸಾವಿರ ಡಿಫ್ರೆನ್ಸ್ ಅಂತ ಕಾಣಿಸ್ತದೆ. ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂತ ಮತಗಳು 1,16,000.
ಒಂದು ಗೃಹ ಜ್ಯೋತಿ ಯೋಜನೆಯಲ್ಲಿ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ 1,23,000 ಮನೆಗಳಿಗೆ ಉಚಿತವಾಗಿ ಕರೆಂಟ್ ಅನ್ನು ತಗೊಳ್ತಾ ಇದ್ರು. ಮನೆಗಳಿಗೆ ಒಂದ್ ಮನೆಯಲ್ಲಿ 2 ಓಟು 3 ಓಟು ಇರ್ತವೆ. ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಬಂದಿದ್ದು 1,16,000. 88,000 ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯಲ್ಲಿ 88,000 ಮಹಿಳೆಯರ ಖಾತೆಗೆ ದುಡ್ಡು ಹೋಗ್ತಾ ಇದೆ. ಏನು ರಾಜ್ಯ ಸರ್ಕಾರದ ಈ ಯೋಜನೆಗಳು ಬಹಳ ಬಡವರಿಗೆ, ದೀನದಲಿತರಿಗೆ, ಸಾಮಾನ್ಯ ವರ್ಗದ ಜನರಿಗೆ, ವಿಶೇಷವಾಗಿ ಮಹಿಳೆಯರನ್ನೇ ಗುರಿಯಾಗಿ ಇಟ್ಕೊಂಡು ಸಿದ್ದರಾಮಯ್ಯನವರು ಜಾರಿಗೆ ತಂದಂತ ಈ ಯೋಜನೆಗಳು ಬಹುಶಃ ಬೇರೆ ರಾಷ್ಟ್ರದಲ್ಲಿ ಇನ್ಯಾವ ಸರ್ಕಾರದಲ್ಲೂ ಆಗಲಿ ಹಿಂದೆ ನಡೆದಂತ ಇದ್ದಂತ ಜೆಡಿಎಸ್ ಸರ್ಕಾರ ಇದ್ದಾಗೂ ನೋಡಿದ್ದೀವಿ, ಬಿಜೆಪಿ ಸರ್ಕಾರ ಇದ್ದಾಗೂ ನೋಡಿದ್ದೀವಿ. ಈ ಇಂತಹ ಯೋಜನೆಗಳನ್ನ, ಜನಪರವಾದ ಯೋಜನೆಗಳನ್ನ ಜಾರಿಗೆ ತಂದಿದ್ದ ಯಾವುದೂ ಉದಾಹರಣೆಗಳಿಲ್ಲ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇದು ಪ್ರತಿಷ್ಠಿತ ಚುನಾವಣೆ, ಮುಂದೆ ಬರ್ತಕ್ಕಂಥ ಚುನಾವಣೆ. ಬೆಂಗಳೂರಿನ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಅಂಕಿಅಂಶಗಳ ವಿಧಾನಸಭಾ ಚುನಾವಣೆಯ ಮತಗಳಿಕೆಯ ಅಂಕಿಅಂಶಗಳನ್ನು ನೋಡೋದಾದ್ರೆ ಬೆಂಗಳೂರು ದಕ್ಷಿಣ ಮತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಮತಗಳಿಕೆ ಮತ ಒಟ್ಟು ಪಡೆದ ಮತಗಳು ಬಿಜೆಪಿಗಿನ್ನ ಕಡಿಮೆ ಇದ್ದಾವೆ. ಆದರೆ ಇದೊಂದೇ ಕ್ಷೇತ್ರದಲ್ಲಿ ಬೆಂಗಳೂರು ಕೇಂದ್ರ ವಿಧಾನಸಭಾ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 55,000 60,000 ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಗಿನ್ನ ಜಾಸ್ತಿ ಮತಗಳನ್ನ ಹೊಂದಿರತಕ್ಕಂಥ ಗಳಿಸಿರ್ತಕ್ಕಂಥ ಕೀರ್ತಿ ಬೆಂಗಳೂರು ಕೇಂದ್ರ ಲೋಕಸಭಾ ಸ್ಥಾನದ ಮಾತ್ರ ಕಾಂಗ್ರೆಸ್ ಪಕ್ಷ ಹೆಚ್ಚು ಮತಗಳನ್ನು ಗಳಿಸಿದೆ. ತಾವೆಲ್ಲ ಧೈರ್ಯವಾಗಿ ನಾವು ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಡ್ತೀವಿ ಅಂತ ಹೇಳಿದಾಗಲೇ ಈ ಲೋಕಸಭಾ ಕ್ಷೇತ್ರದ ಮತದಾರರು ಎಲ್ಲರೂ ಆ ಎರಡೂ ಪಕ್ಷಗಳಿಗಿಂತ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತವನ್ನು ನೀಡಿದ್ದಾರೆ. ಏನು ನಾವು ಹೇಳದಂತೆ ನಡ್ಕೊಂಡಿದ್ದೇವೆ, ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದೇವೆ. ಪ್ರತಿಯೊಂದು ಮನೆಗೆ ಕನಿಷ್ಠ ತಿಂಗಳು 5,000ರಿಂದ 6,000 ರೂಪಾಯಿ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು. ಈ ಎಲ್ಲ ಯೋಜನೆಗಳಿಂದ ಪ್ರತಿಯೊಂದು ಮನೆಗೆ ಸುಮಾರು ಪ್ರತಿ ತಿಂಗಳು 5,000ರಿಂದ 6,000 ರೂಪಾಯಿಯನ್ನ ಸರ್ಕಾರ ಉಚಿತವಾಗಿ ಕೊಡ್ತಾ ಇರ್ತಕ್ಕಂಥ ಯೋಜನೆಯನ್ನ ಭರವಸೆ ಅಲ್ಲ, ಅದು ಜಾರಿಗೆ ತಂದಿರೋದ್ರಿಂದ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಅನುಕೂಲಕರವಾದ ವಾತಾವರಣವನ್ನ ನಿರ್ಮಾಣ ಆಗಿದೆ. ಆದರೆ ಅದನ್ನ ಮತವಾಗಿ ಪರಿವರ್ತನೆ ಮಾಡಿಕೊಳ್ಳತಕ್ಕಂಥದ್ದು ವೇದಿಕೆ ಮೇಲೆ ಕೂತಿರತಕ್ಕಂಥ ನಮ್ಮ ನಿಮ್ಮೆಲ್ಲರ, ಇಲ್ಲಿ ಕೂತಿರ್ತಕ್ಕಂಥ ತಮ್ಮೆಲ್ಲರ ಪ್ರಯತ್ನದಿಂದ ಮಾತ್ರ ಸಾಧ್ಯ ಅಂತ ನಾನಾದ್ರೂ ಹೇಳೋದಕ್ಕೆ ಬಯಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಇವತ್ತಿನ ಎರಡನೇ ಸಭೆ ನನಗೆ ಬೆಳಿಗ್ಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪೂರ್ವಭಾವಿ ಸಭೆ ಇತ್ತು. ಈಗ ನಮ್ಮ ಕ್ಷೇತ್ರದ ಪೂರ್ವಭಾವಿ ಸಭೆ. ಇನ್ನೇನು ಚುನಾವಣೆ ಘೋಷಣೆಯಾಗಿದೆ. ಇನ್ನು ಕರೆಕ್ಟ್ ಇವತ್ತಿಗೆ 40 ದಿವಸದಲ್ಲಿ ಚುನಾವಣೆ ಮುಗಿದೋಗಿರ್ತದೆ. ಇಷ್ಟೊತ್ತಿಗೆ ಪ್ರಾಮಾಣಿಕವಾಗಿ ಏನು ಮನೋಹರ್ ಅವರು ಹೇಳಿದ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು, ಮುಖಂಡರುಗಳು ತಮ್ಮ ಜೊತೆ ಇತರೆ ಕಾರ್ಯಕರ್ತರನ್ನ, ಮುಖಂಡರನ್ನ ಜೊತೆಗೂಡಿ ಕನಿಷ್ಠ ಒಂದೊಂದು ಮನೆಗೆ 2ರಿಂದ 3 ಸಾರಿ ಹೋಗಿ ಪಕ್ಷದ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಾಧನೆಗಳಿರ್ಬೋದು, ಬಡವರ ಬಗ್ಗೆ, ದೀನದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಕಾಂಗ್ರೆಸ್ ಪಕ್ಷದ ಧ್ಯೇಯ ಉದ್ದೇಶಗಳನ್ನ ಹೇಳುವುದರ ಮುಖೇನ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಜನರ ಮನಸ್ಸನ್ನ ಕಾಂಗ್ರೆಸ್ ಪಕ್ಷದ ಕಡೆಗೆ ಒಲಿಸಿಕೊಳ್ತಕ್ಕಂಥ ಅವಕಾಶ ನಮ್ಗೆ ನಿಮ್ಗೆಲ್ರಿಗೂ ಇದೆ ಅಂತಕ್ಕಂಥದ್ದನ್ನ ನಾನು ಭಾವಿಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ನೀನು ಪುಟ್ಟಣ್ಣವ್ರ ಮನೆ ಹೇಳ್ತಾ ಇದ್ರು, ಈಗೇನು ಶಾಸಕರಿಗೆ ಕಚೇರಿ ಕೊಡ್ತಾರೆ, ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರಿಗೂ ಸರ್ಕಾರದ ಅಧಿಕೃತವಾದ ಒಂದು ಕಚೇರಿ ಕೊಡ್ತಾರೆ ಅಂತ ಹೇಳಿ ನಾನು ಅವ್ರಿಗೆ ಹೇಳಿದೆ, ಇಲ್ಲಿ ರಾಜಾಜಿನಗರದಲ್ಲೇನೆ ಒಂದು ಕಚೇರಿಯನ್ನು ಮಾಡಿದ್ರೆ ಯಾರು ತಮಗೆ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮೆಲ್ಲರನ್ನ ಬೆಂಬಲಿಸಿ, ತಮ್ಮನ್ನು ಬೆಂಬಲಿಸಿ ತಮ್ಮ ಪರವಾಗಿ ಕೆಲಸ ಮಾಡಿದಂತ ಸ್ಥಳೀಯವಾಗಿ ನಮ್ಮ ಮುಖಂಡಗಳಿಗಿರ್ಬೋದು, ಕಾರ್ಯಕರ್ತರಿಗಿರ್ಬೋದು, ಸಾರ್ವಜನಿಕರಿಗಿರ್ಬೋದು, ಬಹಳ ಕೈಗೆಟಕ್ತಕ್ಕಂಥ ದೂರದಲ್ಲಿ ನಾವು ಅವರಿಗೆ ಅವಕಾಶವನ್ನ ಕಲ್ಪಿಸೋದ್ರಿಂದ ತಮ್ಮ ಹತ್ರ ಬಂದು ತಮ್ಮ ಸಮಸ್ಯೆಗಳನ್ನ ಹೇಳಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಆಡಳಿತ ಪಕ್ಷದ ವಿಧಾನ ಪರಿಷತ್ ಸದಸ್ಯರಾಗಿ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತಕ್ಕಂಥ ಅವಕಾಶ ಇದೆ. ಇಲ್ಲೇ ಕಚೇರಿಯನ್ನ ಮಾಡಬೇಕು ಅಂತ ಇದ್ದೀನಿ ಅಂತ ಅವರು ಹೇಳಿದ್ರು. ನಾನು ಅದಕ್ಕೆ ಧ್ವನಿಗೂಡಿಸಿ ಬಹುಶಃ ಚುನಾವಣೆ ಕಾಲದ ನಂತರ ಇಲ್ಲೇ ಕಚೇರಿಯನ್ನು ಈ ಕ್ಷೇತ್ರದ ವ್ಯಾಪ್ತಿನಲ್ಲೇನೆ ಸರ್ಕಾರದ ಅಧಿಕೃತ ಕಚೇರಿಯನ್ನು ಮಾಡಿ ತಮ್ಮೆಲ್ಲರನ್ನ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾರೆ ಅಂತಕ್ಕಂಥ ನಾನಾದ್ರೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಒಂದೇ ಪ್ರತಿಷ್ಠೆಯ ಚುನಾವಣೆ ನಮ್ಮ ಮುಖಂಡರುಗಳು ಪುಟ್ಟಣ್ಣವ್ರ ನೇತೃತ್ವದಲ್ಲಿ ತಾವೆಲ್ಲ ಮತ್ತೆ ಪ್ರತ್ಯೇಕವಾಗಿ ಹಿರಿ ಮುಖಂಡರುಗಳು ಒಂದು ಸಭೆ ಸೇರಿ ಪ್ರತಿ ವಿಭಾಗದಲ್ಲೇ ಒಂದೊಂದು 5-5 ಜನದ ಸಮಿತಿ ಮಾಡಿ ಒಂದು ಬೂತ್ ಮಾಡ್ತೀರೋ ಅಥವಾ ಒಂದೊಂದು ರೋಡ್ಗೂ ಎರಡು ರೋಡ್ಗೂ ಸೇರಿಸಿ ಒಂದು 4-5 ಜನ ಕಮಿಟಿಗಳನ್ನ ಮಾಡಿ ಅವ್ರು ಯಾರ್ಯಾರು ಅಂತ ಹೇಳಿದ್ರೆ, ಸುಮ್ಮನೆ ನಾನು ಆ ಬೂತ್ ನೋಡ್ಕೊತೀನಿ, ನಾನು ಈ ಬೂತ್ ನೋಡ್ಕೊತೀನಿ ಅಂತಂದ್ರೆ ಓಟ್ ಯಾರು ಯಾವ ಬೂತ್ ಅಲ್ಲಿ ಕಡಿಮೆ ಬಂತು, ಯಾರು ಅದ್ರ ಪರಿಣಾಮ ಏನು, ಯಾರು ಜವಾಬ್ದಾರಿ ಅಂತ ಯಾರಿಗೂ ಜವಾಬ್ದಾರಿ ವಹಿಸಕ್ ಸಾಧ್ಯ ಆಗೋದಿಲ್ಲ. ನಾನು ಈ ರೋಡ್ನಲ್ಲಿರೋನು.